Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ.
You are my cutie, naughty, sweetie, baby. You are my dolly, duty, beauty, baby.
ಇವತ್ತಿನ ವ್ಲಾಗ್ ಏನಂದರೆ, ಸೌಜನ್ಯ ಅವ್ರಿಗೆ ಜಸ್ಟಿಸ್ ಸಿಗಬೇಕು, ಅವ್ರಿಗೆ ನ್ಯಾಯ ಸಿಗಬೇಕನ್ನೋ ವ್ಲಾಗ್ ಆಗಿರುತ್ತೆ. ಕೆಲವ್ರಿಗೆ ಅನ್ಸ್ಬೋದು, ಏನು ಇವಳು ಯಾಕೆ ಈ ವ್ಲಾಗ್ ಮಾಡ್ತಿದ್ದಾಳೆ, ಇವಳಿಗೆ ಏನು ಬೇಕು, ಈ ವ್ಲಾಗಿಂದ ಏನು ಸಿಗುತ್ತೆ? ನಾನು ಕೂಡ ಒಂದು ಹೆಣ್ಮಗಳು, ನಾನು ಕೂಡ ಆ ಹುಡುಗಿ ಕಾಲೇಜ್ಗೆ ಹೋಗೋ ರೀತಿ ಕೆಲ್ಸಕ್ಕೆ ಹೋಗ್ತಿದ್ದೀನಿ. ನಾನು ಆ ಹುಡುಗಿ ಸಂಜೆ 4 ಗಂಟೆ ಬಂದಾಗಲೇ ಸೇಫ್ ಇರಲಿಲ್ಲ ಅಂದರೆ, ನಾನು ಕೆಲಸ ಮುಗಿಸಿ ಕೆಲವೊಮ್ಮೆ ಬರೋದು 9:30 ಆಗುತ್ತೆ. ಸಂಜೆ ಹೊತ್ತೇ ಹೆಣ್ಮಕ್ಳಿಗೆ ಒಂದು ಸೇಫ್ಟಿ ಪ್ರಿಕಾಷನ್ ಇಲ್ಲ ಅಂದರೆ ನೈಟ್ ಬರೋ ಹೆಣ್ಮಕ್ಳಿಗೆ ಏನು ಸೇಫ್ಟಿ ಸಿಗುತ್ತೆ? ಸೊ ನಾನಾಗಿ ಇದರಿಂದ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಯಾರು ಮಾಡಿದರು, ಯಾಕೆ ಮಾಡಿದರು, ಮಾಡಿದವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಯಾವ ರೀತಿ ಶಿಕ್ಷೆ ಆಗಬೇಕಂದ್ರೆ, ಮುಂದೊಂದು ದಿನ ಒಂದು ಹೆಣ್ಮಗುನ ನೋಡೋಕ್ಕೂ ಭಯ ಪಡಬೇಕು. ಓ, ನಾವು ಅವ್ರನ್ನ ನೋಡಿದರೆ ಈ ಥರ ಆಗುತ್ತೆ, ಇದರಿಂದ ನಾವು ಎಚ್ಚರಿಕೆ ಇರಬೇಕು ಅನ್ನೋ ಎಚ್ಚರಿಕೆ ಅನ್ನೋಕ್ಕಿಂತ ಒಂದು ಹೆಣ್ಮಗು ನೋಡಿದ್ರೆ ಅವರಿಗೆ ಭಯ ಅನ್ನೋದು ಬರಬೇಕು, ಗೌರವ ಬರಬೇಕು, ರೆಸ್ಪೆಕ್ಟ್ ಬರಬೇಕು. ಆ ಥರ ಶಿಕ್ಷೆ ಕೊಡಿ ಯಾರು ಈ ಕೆಲಸ ಮಾಡಿದ್ದಾರೆ ಅವರಿಗೆ. ಅವ್ರು ಯಾವುದೇ ಪೊಸಿಷನ್ಲಿದ್ದರೂ, ಎಷ್ಟೇ ಇನ್ಫ್ಲೂಯೆನ್ಸ್ ಇದ್ದರೂ ಅವ್ರಿಗೆ ಯಾವ ಶಿಕ್ಷೆ ಆಗಬೇಕಂದ್ರೆ, ಮುಂದೊಂದು ದಿನ ಯಾರೇ ಆದ್ರೂ ಒಂದು ಹೆಣ್ಮಗುನ ವಯಸ್ಸಾದವರಾಗಲಿ ಚಿಕ್ಕವರಾಗಲಿ ನೋಡ್ತಿದ್ದಾರೆ ಅಂದರೆ ಕೈ ಎತ್ತಿ ಮುಗಿಬೇಕು. ಓ, ನಾವು ಇವ್ರನ್ನ ಕೆಟ್ಟ ದೃಷ್ಟಿಲಿ ನೋಡಿದ್ರೆ ನಮಗೂ ಕೂಡ ಈ ಥರ ಆಗುತ್ತೆ ಅನ್ನೋ ಗೌರ್ಮೆಂಟು ಈ ಕ್ರಮನ ಕೈಗೊಳ್ಳಬೇಕು. ಆವಾಗಲೇ ಪ್ರತಿಯೊಬ್ಬ ಹೆಣ್ಮಗ್ಳು ಆಚೆ ಧೈರ್ಯದಿಂದ ಓಡಾಡೋದು. ಎಲ್ಲದರಲ್ಲೂ ಹೆಣ್ಮಕ್ಳಿಗೆ ಈಕ್ವಾಲಿಟಿ ಈಕ್ವಾಲಿಟಿ ಕೊಡ್ತೀನಿ ಅಂತ ಹೇಳೋ ಸರ್ಕಾರ ಈ ವಿಷಯದಲ್ಲಿ ಯಾಕೆ ಈಕ್ವಾಲಿಟಿ ಕೊಡಲ್ಲ? ಯಾಕೆ ಅವ್ರ ಜೊತೆ ಕೈ ಜೋಡಿಸಲ್ಲ? ಯಾಕೆ ನಮ್ಗಳ ಜೊತೆ ನಿಲ್ಲಲ್ಲ? ನಾವು ಕೂಡ ಕೆಲಸ ಮಾಡ್ಬರ್ಬೇಕಾದ್ರೆ ನಮಗೂ ಪ್ರಾಬ್ಲಮ್ ಎದುರಾಗುತ್ತೆ. ಮುಂದೊಂದು ದಿನ ನಮಗೂ ಅದೇ ಗತಿ ಬರ್ಬೋದಲ್ವ? ಇವತ್ತು ನೀವು ಸರಿಯಾದ ಕ್ರಮ ಕೈಗೊಂಡ್ರೆ ಮುಂದೊಂದು ದಿನ ಯಾವ ಹೆಣ್ಮಕ್ಳಿಗೂ ಯಾವುದೇ ರೇಪ್ ಮತ್ತೊಂದು ಏನೂ ಆಗಲ್ಲ. ಬೆಳಿಗ್ಗೆ ಹೊತ್ತು ಬಸ್ ಸ್ಟ್ಯಾಂಡ್, ರೋಡ್ ಎಲ್ಲ ಕಡೆ ಇರ್ತಾರೆ ಹುಡುಗರು, ಎಲ್ಲಿರಲ್ಲ ಅಂತಲ್ಲ. ಅವ್ರ ಮನೇಲೂ ಅಕ್ಕ ತಂಗೀರು ಇರ್ತಾರೆ, ನಮ್ಮ ಜೊತೆನೂ ಅಣ್ಣ ತಮ್ಮಂದಿರು ಬೆಳೆದಿರ್ತಾರೆ. ಅವ್ರಿಗೊಂದು ಒಳ್ಳೆ ಪಾಠ ಕಲಿಸಿದ್ರೆ ಇವತ್ತು ಇದೆಲ್ಲ ಬರ. ನಾನು ಯಾಕೆ ಸೌಜನ್ಯ ಕೇಸ್ ತೊಗೊಂಡೆ ಅಂದರೆ, ಸಮೀರ್ ಅವ್ರು ಹಾಕಿದ ವೀಡಿಯೋ ನಾನು ನೋಡಿದೆ, ತುಂಬ ಹಿಂಸೆ ಅನ್ನಿಸ್ತು. ತುಂಬ ಹಿಂಸೆ ಅನ್ನೋದಕ್ಕಿಂತ ನಾವು ಕೇಳಿನೇ ಇಷ್ಟು ನಮಗೆ ಭಯ ಆಗಬೇಕಿದ್ರೆ, ಆ ಹುಡುಗಿ ಅದನ್ನೆಲ್ಲ ಅನುಭವ್ಸಿದ್ದಾರೆ ಅಂದರೆ ಆ ಹುಡುಗಿಗೆ ತಕ್ಕಂಥ ನ್ಯಾಯ ಸಿಗಬೇಕು. ಯಾವ ರೀತಿ ನ್ಯಾಯ ಸಿಗಬೇಕು ಅಂದರೆ, ಸತ್ತಲ್ಲೂ ಆ ಹುಡುಗಿಗೆ ಸಾರ್ಥಕತೆ ಸಿಗಬೇಕು. ಎಷ್ಟು ವರ್ಷ ಆಗಿದೆ, ಇನ್ನೂ ಆ ಕೇಸಿಗೊಂದು ನ್ಯಾಯ ಸಿಕ್ಕಿಲ್ಲ ಅಂದರೆ, ನಾನು ಅವ್ರಿಗೆ ಕೆಲಸ ಮಾಡೋಕ್ಕೆ ಮುಂಚೆ ಒಂದು ಸಲ ಅವ್ರ ಮೈಂಡಿಗೆ ಬರಲಿಲ್ವಾ, ನನ್ನ ಮನೇಲೂ ಅಕ್ಕ ತಂಗೀರಿದ್ದಾರೆ, ನನ್ನ ಮನೇಲೂ ತಾಯಿಯಂದಿರಿದ್ದಾರೆ, ಮುಂದೆ ನಾನು ಮದುವೆ ಆಗೋ ಹೆಂಡ್ತಿ ಕೂಡ ಒಬ್ಬಳು ಹೆಣ್ಣೇ ಅಂತ. ಇಷ್ಟೆಲ್ಲ ಮಾಡಿರೋ ಹುಡುಗಿಗೆ ನೀವು ನ್ಯಾಯ ಕೊಡಿಸಿಲ್ಲ ಅಂದರೆ ಇನ್ನೆಲ್ಲಿದೆ ಸರ್ಕಾರ, ಇನ್ನೆಲ್ಲಿದೆ ಕಾನೂನು? ಈ ಹುಡುಗಿಗೆ ಇಷ್ಟು ವರ್ಷ ಆದರೂ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂದರೆ ನಮ್ಮಂಥ ಹಲವಾರು ಹೆಣ್ಮಕ್ಳು ಆಚೆ ಕಡೆ ಹೋಗೋದಕ್ಕೆ ರಕ್ಷಣೆ ಎಲ್ಲಿದೆ? ಸ್ವತಂತ್ರ ಸಿಕ್ಕಿದೆ, ಸ್ವತಂತ್ರ ಸಿಕ್ಕಿದೆ ಅಂತೀರ, ಆದರೆ ಎಲ್ಲಿ ಸಿಕ್ಕಿದೆ ಸ್ವತಂತ್ರ? ಇದೇ ಪೊಲೀಸು ಹುಡುಗಿಗೆ ನ್ಯಾಯ ಕೊಡಿಸಿಲ್ಲ ಅಂತ ಸಮೀರ್ ಬ್ರೋ ಹೇಳಿದರು.
ಸೊ ಇದೇ ಥರ ಅವ್ರ ಮನೆ ಹೆಣ್ಮಕ್ಳಿಗಾಗಿದ್ದರೆ ಅವ್ರು ನ್ಯಾಯ ಕೊಡಿಸ್ತಿರ್ಲಿಲ್ವಾ? ಅವರಿಗೆ ಕಾನೂನು ರೀತಿ ಶಿಕ್ಷೆ ಕೊಡ್ತಾನೇ ಇರಲಿಲ್ವಾ? ನಿಮ್ಮನೆ ಹೆಣ್ಮಕ್ಳಿಗೊಂಥರ, ಕಂಡವ್ರ ಮನೆ ಹೆಣ್ಮಕ್ಳಿಗೊಂಥರ ಏನಕ್ಕೆ ನೋಡ್ತೀರಾ? ದೇಶದಲ್ಲಿ ಪ್ರತಿಯೊಂದು ಹೆಣ್ಣಿಗೆ ಬೆಲೆ ಕೊಡಬೇಕು ಹೊರ್ತು ಇದು ನಮ್ಮನೆ ಹುಡುಗಿ ಅಲ್ಲ, ಇದು ಇನ್ನೊಬ್ಬರ ಮನೆಯವ್ರದ್ದು, ಅದೇನಾದರೂ ಆಗಲಿ ಅಂತ ಯಾಕೆ ಕೈ ಕಟ್ಟಿ ಕೂರ್ತೀರಾ? ಪೊಲೀಸ್ ಅಂದರೆ ಒಂದು ಭಯ, ಭಕ್ತಿ, ಗೌರವ, ಅವ್ರು ನಮ್ಮನ್ನ ಕಾಪಾಡ್ತಾರೆ ಅನ್ನೋ ನಂಬಿಕೆ. ಇದನ್ನೆಲ್ಲ ನೋಡಿದ ಮೇಲೆ ಯಾವ ಪೊಲೀಸಿಗೆ ಏನಕ್ಕೆ ಕಾಲ್ ಮಾಡ್ಬೇಕು ನಾವು? ಎಲ್ಲ ಮಾಡ್ತೀರಾ. ಮುಂದೊಂದು ದೊಡ್ಡ ಅಧಿಕಾರಿಯಿಂದ ಈ ಪ್ರಾಬ್ಲಮ್ ಆದರೆ ಅದನ್ನು ನೀವೇ ಮುಚ್ಚಾಕ್ತೀರಾ. ಈ ಮುಚ್ಚಾಕೋದಕ್ಕೆ ಯಾಕೆ ಬೇಕು ಕಾನೂನು? ಯಾಕೆ ಬೇಕು ಸರ್ಕಾರ? ಯಾಕೆ ನಾವಿದ್ದೀವಿ ಅಂತ ಸುಳ್ಳು ಭರವಸೆ? ನೀವು ಇದ್ದೀರಾ ಅನ್ನೋದೇ ನಿಜ ಆದರೆ ಸೌಜನ್ಯ ಅನ್ನೋ ಹುಡುಗಿಗೆ ನ್ಯಾಯ ಕೊಡಿಸಿ. ಅವತ್ತಿಗೆ ನಾವೇ ಒಪ್ಕೊತೀವಿ, ಓ ನಮ್ಮ ರಕ್ಷಣೆಗೆ ಇವರಿದ್ದಾರೆ, ನಾವು ಆರಾಮಾಗಿ ಆಚೆ ಓಡಾಡ್ಬೋದು, ಆರಾಮಾಗಿ ಆಚೆ ಸುತ್ತಾಡ್ಬೋದು, ನಮಗೇನೂ ಆಗಲ್ಲ, ನಮ್ಮ ಅಪ್ಪ ಅಮ್ಮ ಬಿಟ್ಟರೆ ಆಚೆ ಕಡೆಯೂ ನಮ್ಮನ್ನು ರಕ್ಷಣೆ ಮಾಡೋಕ್ಕೆ ಅಂತಲೇ ಇದ್ದಾರೆ ಅಂತ. ನೀವೇ ಈ ಥರ ಮಾಡಿದರೆ ನಾವು ಯಾರ ಮೇಲೆ ನಂಬಿಕೆ ಇಡಬೇಕು? ಯಾರ ಹತ್ರ ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡುಕಬೇಕು? ಸಮೀರ್ ಬ್ರೋ ಮಾಡಿರೋ ವೀಡಿಯೋನೇ ತಪ್ಪು ಅಂತ ನೀವು ಅವರಿಗೆ ಬ್ಲ್ಯಾಕ್ಮೇಲ್ ಮಾಡ್ತೀರಾ, ಅರೆಸ್ಟ್ ಮಾಡೋಕೆ ಹೋಗ್ತೀರಾ. ಏನು ವಿಷಯದಲ್ಲಿ ತಪ್ಪು? ಏನಕ್ಕೆ ಅವರನ್ನು ಅರೆಸ್ಟ್ ಮಾಡಬೇಕು? ಅವ್ರು ಕೇಳೋದ್ರಲ್ಲಿ ತಪ್ಪೇನಾದರೂ, ಅವ್ರು ಕೇಳೋದ್ರಲ್ಲಿ ತಪ್ಪಿದ್ದರೆ ಇದರಲ್ಲಿ ತಪ್ಪಿದೆ ಅಂತ ನೀವು ಕೂಡ ಅವ್ರ ಥರನೇ ಪಬ್ಲಿಕ್ ಪ್ಲೇಸಲ್ಲಿ ಹಾಕಿ, ಆವಾಗ ಅವ್ರದ್ದೇ ತಪ್ಪು, ನೀವು ಸರಿ ಅಂತ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಯಾರಿಗೂ ಗೊತ್ತಿಲ್ಲದಂಗೆ ಅರೆಸ್ಟ್ ಮಾಡುವಂಥದ್ದು ಏನಿದೆ ರಾತ್ರೋನ್ ರಾತ್ರೀಲಿ? ಪಾಪ ಅವರು ಒಂದು ಹೆಣ್ಣುಮಗಳ ಬಗ್ಗೆ ಒಳ್ಳೇದಾಗಲಿ, ಆ ಹುಡ್ಗಿಗೆ ನ್ಯಾಯ ಸಿಗಲಿ ಅಂತ ಮಾಡ್ತಿದ್ದಾರೆ. ಬಿಟ್ಟರೆ ಅವ್ರಿಗೇನೋ ಸಿಗುತ್ತೆ ಅಂತ ಏನು ಮಾಡ್ತಾ ಇಲ್ವಲ್ಲ. ಯಾರ ಕೈಲೂ ಆಗಿಲ್ಲದೆ ಇರೋದನ್ನ ಅವ್ರು ಮಾಡಿದರು. ಅದರಲ್ಲೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ಕೂತು ಅಷ್ಟೆಲ್ಲ ಹೇಳ್ತಾರೆ ಅಂದರೆ ಅವ್ರ ಧೈರ್ಯ ಮೆಚ್ಚಬೇಕು. ಯಾಕಂದರೆ ಅವ್ರು ಕರೆಕ್ಟಾಗಿದ್ದಾರೆ, ಅದಕ್ಕೆ ಅವರೆಲ್ಲನೂ ಹೇಳ್ತಿದ್ದಾರೆ. ರಾಂಗ್ ಇತ್ತು ಅಂದರೆ ಯಾವ ನನ್ನ ಮಗನಿಗೂ ಆ ಧೈರ್ಯ ಬರಲ್ಲ. ಎಷ್ಟೊಂದು ಜನ ಸೋಷಿಯಲ್ ಮೀಡ್ಯಾದಲ್ಲಿದ್ದಾರೆ. ನಾನು ಈಗ ಸ್ಟಾರ್ಟಿಂಗ್ ಬಂದಿರೋದು, ಬಟ್ ನಮಗಿಂತ ತುಂಬ ಜನ ಹಳಬ್ರಿದ್ದಾರೆ. ಎಲ್ಲರೂ ಕೂಡ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಯಾಕೆಂದರೆ ಸಮೀರ್ ಬ್ರೋ ಮಾಡ್ತಿರೋದು ನಮ್ಮಂಥ ಹೆಣ್ಮಕ್ಳಿಗೆ ಒಳ್ಳೇದಾಗಲಿ ಅಂತ. ಇವತ್ತು ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಕ್ಕಿದರೆ ಮುಂದೊಂದು ದಿನ ನಮಗೇನು ಪ್ರಾಬ್ಲಮ್ ಆಗಲ್ಲ ಅನ್ನೋ ನಂಬಿಕೆ ಬರುತ್ತೆ. ಸೊ ಇದನ್ನು ಅವ್ರಿಗೆ ತಪ್ಪು ಅಂತ ಹೇಳೋದಾಗಲಿ ಇನ್ನೊಂದಾಗಲಿ ಮಾಡೋದಲ್ಲ. ಬ್ರೋ, ನೀವೇನು ಮಾಡಿದ್ದೀರ ಅದು ನಿಜವಾಗ್ಲೂ ತುಂಬಾ ಕರೆಕ್ಟಾಗಿದೆ ಬ್ರೋ. ಯಾರು ಏನೇ ಹೇಳಿದ್ರು, ಯಾರು ಏನೇ ಮಾಡಿದರೂ ನಾವು ಯಾವತ್ತೂ ನಿಮಗೆ ಸಪೋರ್ಟ್ ಮಾಡ್ತೀವಿ. ಆ್ಯಂಡ್ ನಾನು ಒಂದೇನು ಕೇಳ್ಕೊತೀನಿ ಅಂದರೆ, ಒಂದು ಹೆಣ್ಮಗು ಆಗಿ ಪ್ಲೀಸ್ ಆದಷ್ಟು ಬೇಗ ಈ ಸೌಜನ್ಯ ಕೇಸ್ಗೆ ಒಂದು ನ್ಯಾಯ ಒದಗಿಸಿ. ಇದರಂಥ ತುಂಬ ಕೇಸ್ಗಳಿದೆ, ಅದಕ್ಕೂ ಕೂಡ ನ್ಯಾಯ ಕೊಡಿ. ಅವ್ರ ಅಪ್ಪ ಅಮ್ಮಂಗೆ ಅಟ್ಲೀಸ್ಟ್ ನನ್ನ ಮಗಳಿಗೆ ಒಂದು ನ್ಯಾಯ ಸಿಕ್ತು ಅನ್ನೋ ಖುಷಿ ಬರುತ್ತೆ.
ನೆಮ್ಮದಿ ಆದರೂ ಇರುತ್ತೆ. ತುಂಬ ವರ್ಷ ಎಳ್ಕೊಂಡು ಹೋಗ್ತಾ ಹೋಗ್ತಾ ಅವ್ರಿಗೆ ಪದೇ ಪದೇ ಅವರನ್ನೇ ನೆನ್ಪು ಮಾಡಿದರೆ ಅವ್ರ ನೋವು ಯಾರಿಗೂ ಅರ್ಥ ಆಗಲ್ಲ. ನಾವಿಲ್ಲಿ ಕೂತ್ಕೊಂಡು ಜಸ್ಟಿಸ್ ಬೇಕು ಅಂತ ಹೇಳ್ತೀವಿ. ಪಾಪ ಪಾಪ ಅವ್ರ ಅಪ್ಪ ಅಮ್ಮಂಗೆ ಇದನ್ನು ಪ್ರತಿ ಸಲ ನೋಡುವಾಗ ಎಷ್ಟು ನೋವಾಗುತ್ತೆ ಅಂತ ಯಾಕೆ ನಾವು ಯಾರೂ ಯೋಚನೆ ಮಾಡ್ತಿಲ್ಲ. ಆ ದೇವರು ಆದಷ್ಟು ಅವ್ರಿಗೆ ಈ ನೋವನ್ನ ಮರೆಯೋ ಶಕ್ತಿ ಕೊಡಲಿ, ಆದಷ್ಟು ಬೇಗ ಅವ್ರ ಮಗಳಿಗೆ ನ್ಯಾಯ ಸಿಗಲಿ. ಇದಕ್ಕೆ ಅಂತಲೇ ನಾವೆಲ್ಲ ಹೋರಾಡೋಣ, ಎಲ್ಲರ ಜೊತೆ ನಿಲ್ಲೋಣ. ಸೊ ಅವಾಗಲೇ ಈ ಕೇಸಿಗೊಂದು ಅರ್ಥ ಸಿಗೋದು. ಯಾರ್ಯಾರೋ ಮಾಡೋದನ್ನೆಲ್ಲ ತಪ್ಪು ಅಂತ ಅವ್ರನ್ನ ಕೋರ್ಟಿಗೆ ಹಾಕ್ತೀರಾ, ಜೈಲಿಗೆ ಹಾಕ್ತೀರಾ. ಈ ಕೇಸಿನೂ ಹಾಗೆ ಮಾಡಿ ಒಂದು ಒಳ್ಳೆ ರೆಸ್ಪೆಕ್ಟ್ ಅನ್ನೋದು ಬರುತ್ತೆ ಗೌರ್ಮೆಂಟ್ ಮೇಲೆ. ಇದನ್ನು ನೀವು ಮುಚ್ಚಾಕಿದರೆ ಏನು ಅರ್ಥ ಬರುತ್ತೆ ಅಂದರೆ, ಇಲ್ಲಿ ಈ ದೇಶದಲ್ಲಿ ಹೆಣ್ಮಕ್ಳಿಗೇ ಒಂದು ಬೆಲೆ ಇಲ್ಲ, ಅವ್ರಿಗೊಂದು ಸ್ವಾತಂತ್ರ್ಯ ಇಲ್ಲ, ಅವ್ರಿಗೊಂದು ಫ್ರೀಡಮ್ ಇಲ್ಲ ಅಂತ ಅನಿಸುತ್ತೆ. ಸೊ ಆದಷ್ಟು ಬೇಗ ಸೌಜನ್ಯ ಕೇಸ್ಗೆ ನ್ಯಾಯ ಸಿಕ್ಕಲಿ ಅಂತ ನಾವು ಆ ದೇವರಲ್ಲಿ ಬೇಡ್ಕೊಳ್ಳೋಣ. So thank you so much. ಈ ವಿಡಿಯೋಯಿಂದ ಏನಾದರೂ ಮಿಸ್ಟೇಕ್ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Thank you so much. ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ. ನಾನು ಕೂಡ ರಾತ್ರಿ ಟೈಮಲ್ಲಿ ಮನೆಗೆ ಬರೋಳು ಕೆಲಸ ಮುಗಿಸಿ. ಸೊ ನಮಗೆಲ್ಲ ಈ ಪ್ರಾಬ್ಲಮ್ ಬರಬಾರ್ದು. ನನ್ನಂಥ ಸಾವಿರಾರು ಜನ ಹೆಣ್ಮಕ್ಳು ಇರ್ತಾರೆ, ಯಾರಿಗೂ ಈ ಪ್ರಾಬ್ಲಮ್ ಬರಬಾರ್ದು ಅಂತ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ಯಾವುದೇ ಉದ್ದೇಶ ಇಲ್ಲ. ನಾನು ಇಲ್ಲಿ ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ. ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲಿ, ಏನೂ ತಪ್ಪು ಮಾಡದೇ ಇರೋ ಆ ಹುಡುಗಿಗೆ ನ್ಯಾಯ ಸಿಗಲಿ ಅಂತ ಅಷ್ಟೇ ಕೇಳ್ಕೊತಿದ್ದೀನಿ. So thank you so much for watching this video.